ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 55 ಇಂದಿನ ಸಂಚಿಕೆಯಲ್ಲಿ ಆದಿ, ಅಮ್ಮ ನಾನಿದ್ದೀನಲ್ಲ, ಎಲ್ಲವನ್ನೂ ಸರಿ ಮಾಡ್ತೀನಿ, ಅವರ ಕಂಪನಿ ಇನ್ನು ಮುಂದೆ ಹೀಗೆ ನಡಿಬೇಕು, ಹಾಗೆ ಮಾಡ್ತೀನಿ ಎಂದ. ಮುಂದೆ ಆದಿ ಮಾತು ಕೇಳಿದ ಸುಧಾ ಅವರು ನಕ್ಕು, ನೀನು ಮಾತು ಕೊಟ್ಟರೆ ಮಾಡೇ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಪುಟ್ಟ ಎಂದು ನಾನು ಏನೋ ಒಂದು ಕೇಳಬೇಕು ಎಂದರು. ಆದಿ, ಕೇಳಿ ಅಮ್ಮ ಎಂದ. ಸುಧಾ, ಆದಿ ಇನ್ನು ಎಷ್ಟು ದಿನ ಹೀಗೆ ನಿನ್ನ ಮದುವೆ ಆಗಿರೋದ್ರ ಬಗ್ಗೆ ಹೇಳದೇ ಇರ್ತೀಯ ಎಂದರು. ಆದಿ ತನ್ನ ತಲೆ ಕೆರೆದುಕೊಳ್ಳುತ್ತಾ, ಅಮ್ಮ ಅದು ಆಗ ಅವಳಿಗೂ ಏನೂ ನೆನಪಿರ್ಲಿಲ್ಲ, ನಾನು ಕೂಡ ಸರಿ ಇರಲಿಲ್ಲ, ಅದಕ್ಕೆ ಮತ್ತೆ ಮದುವೆ ಆಗೋಣ ಅಂತ ಎಂದ ನಿಧಾನಕ್ಕೆ ತಲೆ ತಗ್ಸಿ. ಸುಧಾ ಅವರು ಮಗನ ಸಂಕೋಚದ ಮುಖ ನೋಡಿ ನಗುತ್ತಾ ಅವನ ಕಿವಿ ಹಿಡಿದು, ಕಳ್ಳ, ಇದನ್ನು ಬೇರೆ ಪ್ಲಾನ್ ಮಾಡಿದ್ಯಾ ಎಂದು ಖುಷಿಲಿ, ನಾನು ನಿಮ್ಮಪ್ಪ ಹೀಗೆ ಯೋಚನೆ ಮಾಡಿದ ಕಣೋ, ಹೇಳು ಯಾವಾಗ ಮದುವೆ ಮಾಡ್ಕೋತೀಯ, ನಾನಂತೂ ಎಕ್ಸೈಟ್ ಆಗಿದ್ದೀನಿ ಎಂದರು ಕಿವಿ ಬಿಟ್ಟು ಕಣ್ಣರಳಿಸಿ. ಆದಿ, ಇನ್ನೂ ಸ್ವಲ್ಪ ದಿನಮ್ಮ, ನಾನು ಇವಳನ್ನ ಮದುವೆ ಆದರೆ ಅವನು ಒಂದೇ ಸಮನೆ ಅಳ್ತಾನೆ, ಅವನಿಗೆ ಸರಿಯಾದ ಹುಡುಗಿ ನೋಡಿ ನಾನು ಮದುವೆ ಆಗ್ತೀನಿ ಎಂದ. ಸುಧಾ ಅವರು, ನೀನು ತುಂಬ ದೊಡ್ಡವನಾಗಿದ್ಯಾ ಮಗನೆ, ವೈಭವ್ಗೂ ಹೆಣ್ಣು ನೋಡ್ತಿದ್ಯಾ ಎಂದರು ನಕ್ಕು. ಆದಿ, ಹ್ಞೂ ಅಮ್ಮ, ಆಮೇಲೆ ಅವನು ಬೇಜಾರಾಗಬಾರ್ದು ಎಂದ. ಸುಧಾ ತನ್ನ ಮಗನ ಮನಸ್ಸನ್ನ ನೋಡಿ, ಎಂಥ ಕೆಟ್ಟವ್ರಿಗೂ ಒಂದು ಚಾನ್ಸ್ ಕೊಡುವ ಬುದ್ಧಿವಂತ ನನ್ನ ಮಗ ಎಂದು ಅವನ ತಲೆ ಕೂದಲು ನೇವರಿಸಿ, ಏನಾದರೂ ಮಾಡು, ಆದರೆ ಬೇಗ ಮಾಡು, ನಾನು ನನ್ನ ಸೊಸೆ ಜೊತೆ ಮೊದಲಿನ ಥರ ಇರಬೇಕು ಆದಿ ಎಂದರು. ಮಗನ ಮುಖ ನೋಡುತ್ತಾ ಸೀರಿಯಸ್ ಆಗಿ, ನೋಡು ಆದಿ, ನನಗೆ ಗೊತ್ತಿಲ್ಲ, ಇಲ್ಲಿ ತುಂಬ ಬೇಜಾರಾಗ್ತಿದೆ, ಬೇಗ ನೀವು ಮದುವೆ ಆಗಿ ನನಗೆ ಮೊಮ್ಮಕ್ಕಳನ್ನ ಕೊಟ್ಬಿಡಿ, ಇನ್ನೇನು ನಿಮ್ಮಪ್ಪ ಕೂಡ ರಿಸೈನ್ ಮಾಡ್ತಾರಂತೆ, ಇಬ್ಬರು ಹಾಯಾಗಿ ಇರ್ತೀವಿ ಎಂದರು. ಆದಿ, ಅಮ್ಮ ಎಂದು ತಲೆ ಕೆರೆದುಕೊಳ್ತಾ ನಾಚಿಕೆ ಮುಖ ಮಾಡಿ, ಮೊದಲು ಟ್ಯಾಬ್ಲೆಟ್ ತಗೊಳ್ಳಿ, ಆಮೇಲೆ ಮೊಮ್ಮಕ್ಕಳ ಬಗ್ಗೆ ಮಾತಾಡೋಣ ಎಂದ. ಸುಧಾ ಅವರ, ಆಹಾ ಕಳ್ಳ, ನಾನೇನಾದರೂ ಹೇಳಿದ್ರೆ ಹೆಲ್ತ್ ಬಗ್ಗೆ ಹೇಳ್ತೀಯಾ? ನೋಡು, ನಿನ್ನ ತಂಗಿ ಮದುವೆ ಕೂಡ ಆಗೋಯ್ತು, ನಿಂದು ಹಾಗಿದ್ರೂ ಏನೂ ಯೂಸ್ ಇಲ್ಲ, ಆದಷ್ಟು ಬೇಗ ನನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡಿಡಿ ಎಂದು ಎದ್ದು ಹೋಗಿ ಕಾಫಿ ತಂದು ಕೊಡ್ತಾರೆ. ಆದಿ, ನನ್ನ ಕೆಲಸ ಇನ್ನೂ ಎಷ್ಟೊಂದಿದೆ, ಈ ನಮ್ಮಮ್ಮನಿಗೆ ಯಾಕಿಗೆ ಇಂಥ ಆಸೆಗಳು ಬರುತ್ತೋ ಎಂದು ಕೈಯಲ್ಲಿ ಮುಖನ ಮುಚ್ಚಿಕೊಂಡು ಕೂತ.
ಇತ್ತ ಬಿಲ್ಲಾ ಬಂಗಲಿಗೆ ಚೇತನ್ ಮತ್ತೆ ವೈಭವ್ ಹೆಂಡರಾಗ್ತಾರೆ. ಅಮ್ಮ, ಮಗ ಮತ್ತೆ ರಮೇಶ್ ಮೂವರು ಕೂತು ಮಾತಾಡುತ್ತಾ ನಗುತ್ತಿದ್ದುದು ನೋಡಿದ ಇಬ್ಬರು ಅಲ್ಲೇ ಬಾಗಿಲಲ್ಲೇ ನಿಂತರು. ವೈಭವ್ಗೆ ಅವನ ತಾಯಿ ಜೊತೆ ಹೀಗೆ ಇರಬೇಕು ಅನ್ನೋ ಆಸೆ, ಚೇತನ್ಗೆ ತನ್ನ ಫ್ಯಾಮಿಲಿ ಜೊತೆ ಹೀಗೆ ಸಂತೋಷವಾಗಿ ಕಳಿಬೇಕು ಅನ್ನೋ ಬಯಕೆ. ಆದರೆ ಇಬ್ಬರಿಗೂ ಅಂತ ಅದೃಷ್ಟ ಇಲ್ಲ. ಇಷ್ಟೆಲ್ಲ ಯೋಚನೆಗಳ ಮಧ್ಯೆ ಚೇತನ್ ಕಣ್ಣು ಮಾತ್ರ ರಮೇಶ್ ಮತ್ತೆ ಸುಧಾ ಮೇಲೆ ನೆಟ್ಟಿರೋದು. ಅವತ್ತು ಗಲಾಟೆ ಆದಮೇಲೆ ಚೇತನ್ಗೆ ಮೆಸೇಜ್ ಮಾಡಿದ್ದ ಸುಪ್ರಿಯಾ ಅವರು, ನೀನು ನನ್ನ ಹೆಂಡತಿ ಅಂತ ಕರಿಬೇಡ, ನನಗೆ ಎಲ್ಲ ವಿಷಯ ಗೊತ್ತಾಗಿದೆ, ನಿಮ್ಮಿಬ್ಬರ ಡ್ರಾಮಾ ನಿಲ್ಲಿಸಿ ಎಂದಿದ್ದರು. ಅದಾದಮೇಲೆ ಅವರಿಬ್ಬರ ಮುಖಾಮುಖಿ ಆಗಿರಲಿಲ್ಲ. ಮಗಳ ಮದುವೆ ಸಂಭ್ರಮದಲ್ಲಿ ಸುಪ್ರಿಯಾ ಎಲ್ಲವನ್ನು ಮರೆತಿದ್ರು. ಚೇತನ್ ಕೂಡ ಅವಳು ಸ್ವಲ್ಪ ಸುಧಾರಿಸ್ಕೊಳ್ಳಲಿ ಎಂದು ಸುಮ್ಮನಾಗಿದ್ದ. ಅವರಿಬ್ರು ಇನ್ನೇನು ಮೇಲೋಗ್ಬೇಕು, ಅಷ್ಟೊತ್ತಿಗೆ ನಿಲ್ಲೋ ಅಲ್ಲೇ ಎನ್ನುವ ರಾಧಾ ಅವರ ಗತ್ತಿನ ಧ್ವನಿ ಬಂತು. ಚೇತನ್ ಮತ್ತೆ ವೈಭವ್ ಅಲ್ಲೇ ನಿಂತರು. ರಾಧಾ ಅವರು ಸುಪ್ರಿಯಾ ಎಂದು ಕರೆದ್ರು. ಸುಪ್ರಿಯಾ ಬಂದು ಅಮ್ಮ ಎಂದರು ರಾಧಾ ಅವ್ರ ಮುಂದೆ ನಿಂತು. ರಾಧಾ ಅಜ್ಜಿ, ನಿನ್ನ ಗಂಡನ ತಪ್ಪಿಗೆ ಏನ್ ಶಿಕ್ಷೆ ಕೊಡ್ತೀಯಾ ಎಂದರು ಗಡುಸಾಗಿ. ಸುಪ್ರಿಯಾ ಅವರು ತಿರಸ್ಕಾರದಿಂದ ಇಬ್ಬರನ್ನು ನೋಡಿ, ಅಮ್ಮ ಅವ್ರಿಗೆ ನಾನು ಏನ್ ಶಿಕ್ಷೆ ಕೊಡಲ್ಲ, ನನ್ನ ಮಗುನ ಬದಲಾಯಿಸಿ ನನ್ನ ಹೆತ್ತ ಹೊಟ್ಟೆ ಉರಿಸಿದ್ರು, ಅದರ ಶಾಪ ಇಬ್ಬರಿಗೂ ತಟ್ಲಿ. ಶಿವನನ್ನ ಚಿಕ್ಕಂದಿನಿಂದಲೂ ತುಂಬಾ ಪ್ರೀತಿಯಿಂದ ಬೆಳೆಸಿದ್ದೀನಿ, ಆದ್ರೆ ಶಿವನು ನನ್ನೇ ಸಾಯಿಸೋಕೆ ನೋಡ್ದ. ಇಂಥವ್ರ ಜೊತೆ ನಾನಿರಲ್ಲ, ನನಗ್ಯಾರು ಬೇಡ ಎಂದರು ಕಣ್ತುಂಬಿ. ಸುಪ್ರಿಯ ಅವರ ಬೇಸರದ ಮಾತು ಕೇಳಿದ ರಾಧಾಜಿ ಒಮ್ಮೆ ಬೇಸರದಲ್ಲಿ ಸುಪ್ರಿಯಾ ಅವರನ್ನ ನೋಡಿದ್ರು. ಸುಪ್ರಿಯಾ, ಅಮ್ಮ ನಾನು ಡೈವರ್ಸ್ ತಗೋತೀನಿ, ಪ್ಲೀಸ್ ಇವರಿಂದ ನನಗೆ ಬಿಡುಗಡೆ ಬೇಕು ಅಷ್ಟೇ ಎಂದರು ದೃಢವಾಗಿ. ರಾಧಾಜಿ ಉಪ್ಪುಗಂಟಿಗೆ ಚೇತನ್ ಕಡೆ ನೋಡಿದ್ರು. ಚೇತನ್ ತಲೆ ಬಗ್ಗಿಸ್ದ. ಸುಪ್ರಿಯಾ ಅವರು, ನಾನು ಮದುವೆ ಆಗುವ ಮೊದಲೇ ಶಿವ್ರಿಗೆ ಅವಳು ಪರಿಚಯವಾಗಿದ್ಲು, ಇಷ್ಟಪಟ್ಟಿದ್ರೆ ಅವಳನ್ನೇ ಮದುವೆ ಆಗ್ಬೇಕಿತ್ತು, ನನ್ನ ಯಾಕೆ ಮದುವೆ ಆಗ್ಬೇಕಿತ್ತು? ನಾನೇನಾದ್ರೂ ಬೇಡಿದ್ನ ಇವರನ್ನ? ಇಲ್ಲ ಅಲ್ವಾ? ಇಂಥ ಮೋಸಗಾರನ ಜೊತೆ ಜೀವನ ಮಾಡಿದ್ನ ಎಂದು ನನಗೆ ಅಸಹ್ಯ ಆಗತ್ತೆ. ಈಗ ಯಾವಳನ್ನಾದ್ರೂ ತಂದು ಇಟ್ಕೊಳ್ಳಿ, ಇಷ್ಟು ದಿನ ಮಾಡಿದ ಸುಳ್ಳಿನ ಜೀವನ ಸಾಕು ಎಂದರು ಬಿಕ್ಕುತ್ತ. ರಾಧಾ ಅವರು ಯೋಚಿಸುತ್ತಾ, ನೋಡ್ ಸುಪ್ರಿಯಾ, ನೀನು ಈ ಮನೆಗೆ ಬಂದಾಗ ನನ್ನ ಮಗಳ ಸ್ಥಾನನ ತುಂಬಿದೀಯ. ನನಗೆ ಇದುವರೆಗೂ ನೀನು ಬರೀ ಸೊಸೆ ಮಾತ್ರ ಅಲ್ಲ, ಮಗಳು ಕೂಡ ಎಂದು ಚೇತನ್ ಕಡೆ ಉರಿ ನೋಟ ಬೀರಿ, ನೀನು ಈ ಮನೆ ಬಿಟ್ಟು ಹೋಗಲ್ಲ, ಇಲ್ಲಿರೋಕೆ ಇಷ್ಟ ಇಲ್ದಿರೋರು ಹೋಗೋ ಅಂಥವ್ರು ಹೋಗ್ಬೋದು, ನೀನೆಲ್ಲೂ ಹೋಗಲ್ಲ ಸುಪ್ರಿಯಾ, ಇಲ್ಲೇ ಇರ್ತೀಯ. ಹಾಗೆ ಇಲ್ಲಿಗೆ ಯಾವಳಾದ್ರೂ ಬರೋ ಧೈರ್ಯ ಮಾಡಿದ್ರೆ ಈ ರಾಧಾ ಇನ್ನೊಂದು ಮುಖ ನೋಡ್ಬೇಕಾಗುತ್ತೆ, ಅದು ಯಾರೇ ಆದ್ರೂ ಅಷ್ಟೇ ಎಂದು ರಮೇಶ್ ಅವರನ್ನ ಕರೆದ್ರು. ರಮೇಶ್ ಮುಂದೆ ಬಂದು ನಿಂತರು. ಅವರ ಭುಜದ ಮೇಲೆ ಕೈ ಇಟ್ಟು, ನಿನಗೆ ನಾವೆಲ್ಲ ಸೇರಿ ತುಂಬಾ ಮೋಸ ಮಾಡಿದೀವಿ, ಆದ್ರೂ ಈ ಇಳಿ ವಯಸ್ಸಲ್ಲಿ ನಾನು ಕರೆದೆ ಅಂದಿದ್ದಕ್ಕೆ ಇಲ್ಲಿಗೆ ಬಂದೆ.
ಒಬ್ಬ ತಾಯಿಯಾಗಿ ನಾನು ಯಾವತ್ತೂ ನಿನಗೆ ಏನು ಕೊಟ್ಟಿಲ್ಲ. ಆದರೆ ಈಗ ನಾನು ಬದುಕಿರುವಾಗಲೇ ಈ ಆಸ್ತಿ ಡಿವೈಡ್ ಮಾಡ್ತೀನಿ. ನಿನ್ನ ಪಾಲಿನ ಆಸ್ತಿ ನಿನಗೆ ಸೇರಿದ್ದು, ಇನ್ನರ್ಧ ಅವಂದು. ಅದರಲ್ಲಿ ನಾನು ಸುಪ್ರಿಯಾಗೆ ಅರ್ಧ ಭಾಗ ಮಾಡ್ತೀನಿ, ಇನ್ನರ್ಧ ಭಾಗದಲ್ಲಿ ಅವನು ಏನಾದರೂ ಮಾಡ್ಕೊಳ್ಳಿ ಎಂದರು. ಈ ಮಾತು ಕೇಳ್ದ ಚೇತನ್ ಕೋಪದಲ್ಲಿ, ಅಮ್ಮ ಅವಳಿಗೆ ಯಾಕೆ ಅರ್ಧ ಎಂದ. ರಾಧಾ ಅವರು ಕೋಪದಲ್ಲಿ, ಮಾಡಿದ ತಪ್ಪಿನ ದಂಡ ಇದು ನನ್ನ ಸೊಸೆಗೆ ಕಡಿಮೆನೆ, ಆದರೆ ಅವಳಿಗೂ ನನ್ನ ಸೊಸೆಗೂ ಎಷ್ಟು ವ್ಯಾಲ್ಯೂ ಇದೆ ಅಂತ ತಿಳಿಸೋಕೆ ನೀನು ಮಾಡಿದ್ದು ಮೋಸ, ನಂಬಿಕೆ ದ್ರೋಹ. ಕಟ್ಟಿಕೊಂಡ ಹೆಂಡತಿಗೆ ಮಾಡಿದ ಅವಮಾನಕ್ಕೆ ಇಷ್ಟು ದಿನ ನೀನು ಮಾಡುತ್ತಿದ್ದ ದಬ್ಬಾಳಿಕೆ ನನಗೆ ಗೊತ್ತಿಲ್ಲ ಅಂದುಕೊಂಡಿದ್ದೀಯಾ? ಎಲ್ಲ ನನಗೆ ಗೊತ್ತಿದೆ ಎಂದು ರಾಧಾ ಅವರು ಚೇರ್ ಮೇಲೆ ಕೂತು ತುಸು ಸ್ವಲ್ಪ ಯೋಚಿಸಿ, ನೀನು ಅವನನ್ನ ಬೇಡ ಅಂತ ಹೇಳ್ಬೋದು, ಅಂದರೆ ನನಗೆ ನನ್ನ ಸೊಸೆ ಬೇಕು, ಅದಕ್ಕೆ ನೀನು ಡೈವರ್ಸ್ ಕೊಟ್ಟರೆ ಇಲ್ಲಿಂದ ಹೋಗ್ತೀಯ, ಅದು ನನಗೆ ಇಷ್ಟ ಇಲ್ಲ. ಹಾಗಂತ ನೀನು ಬಲವಂತವಾಗಿ ಇಂಥ ಮೂರ್ಖನ ಜೊತೆ ಬದುಕು ಅಂತ ಖಂಡಿತ ನಾನು ಹೇಳಲ್ಲ. ನಿನ್ನ ಜಾಗದಲ್ಲಿ ನನ್ನ ಮಗಳು ಇದ್ರೂ ನಾನು ಬಯಸುತ್ತಿದ್ದಿದ್ದು ಅವಳ ಸಂತೋಷನೇ ಹೊರತು ಅವಳ ದುಃಖವನ್ನಲ್ಲ. ಇನ್ನು ಮುಂದೆ ಚೇತನ್ ಪಾಲಿನ ಆಸ್ತಿ ಅರ್ಧ ಭಾಗ ನಿನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಅದನ್ನು ಯಾರು ತಡೆಯೋಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ನೀನು ಕೂಡ ಆಫೀಸ್ ವರ್ಕ್ ಹ್ಯಾಂಡಲ್ ಮಾಡ್ಬೋದು ಎಂದರು. ಆ ಮಾತು ಕೇಳಿದ ಚೇತನ್ ಹುಬ್ಬು ಗಂಟಿಗೆ, ಅಮ್ಮ ಇದು ಗಂಡ ಹೆಂಡತಿ ವಿಷಯ, ನೀವೀಗೆ ಡಿಸೈಡ್ ಮಾಡಿದ್ರೆ ಹೇಗೆ? ನಾನು ಅವಳ ಜೊತೆ ಮಾತಾಡ್ತೀನಿ ಎಂದ. ಅವನಿಗೆ ಅರ್ಧ ಭಾಗ ಎಲ್ಲಿ ಕೈ ತಪ್ಪಿ ಹೋಗುತ್ತೋ ಎನ್ನುವ ಭಯದಲ್ಲಿ ರಾಧಾ ಅವರು ಚೇತನ್ ಎಂದು ಎದ್ದು ನಿಂತು, ಈಗಾಗಲೇ ಸುಪ್ರಿಯಾ ಬಾಯಿ ಬಿಟ್ಟು ಹೇಳಿದ್ದಾಳೆ, ಇದಕ್ಕಿಂತ ಇನ್ನೇನಿದೆ? ಯಾವ ಹೆಣ್ಣಾದ್ರೂ ಏನ್ ಬೇಕಾದ್ರೂ ಬಿಟ್ಟುಕೊಡ್ತಾಳೆ, ಬಟ್ ತನ್ನ ಗಂಡನನ್ನಲ್ಲ. ಈಗ ನಿನ್ನೆ ಬೇಡ ಅಂತಿದ್ದಾಳೆ ಅಂದ್ರೆ ಅವಳ ಮನಸ್ಸಿಗೆ ಎಷ್ಟು ನೋವಾಗಿದೆ ಅನ್ನೋ ಅಂದಾಜಿದೆಯಾ ನಿನಗೆ ಎಂದು ತಮ್ಮ ಬೇಸರ ತಡೆಯುತ್ತಾ ಗತ್ತಿನಲ್ಲೇ ರಾಧಾ ಅವರು ಹಿಂದೆ ಕೈಕಟ್ಟಿ ಜೋರಾದ ಸ್ವರದಲ್ಲಿ, ನನಗೆ ನನ್ನ ಮನೆತನದ ಗೌರವ ಇಂಪಾರ್ಟೆಂಟ್, ಹಾಗಂತ ನನ್ನ ಸೊಸೆಗೆ ಅನ್ಯಾಯ ಮಾಡೋಕೆ ನಾನು ನಿಮ್ಮಪ್ಪ ಅಲ್ಲ. ನನ್ನ ಚಿಕ್ಕ ಮಗನನ್ನ ದೂರ ಮಾಡಿದ ರೀತಿ ಮಾಡೋಕೆ ನನಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಗೊತ್ತಿದೆ. ನಾನು ಹೇಳಿದ ಮೇಲೆ ಮುಗೀತು. ಸುಪ್ರಿಯಾ ನಿನ್ನ ಜೊತೆ ಚೆನ್ನಾಗಿ ಇರಲಿ ಬಿಡಲಿ, ನಿನ್ನ ಅರ್ಧ ಆಸ್ತಿ ಅವಳಿಗೆ ಹೋಗುತ್ತೆ, ಅವಳಿಷ್ಟ, ಅವಳು ಏನ್ ಬೇಕಾದ್ರೂ ಮಾಡ್ಬೋದು. ಇನ್ ಮುಂದೆ ನಿನಗೆ ಇಷ್ಟ ಇದ್ರೆ ಇಲ್ಲಿ ಇರ್ಬೋದು, ಇಲ್ಲ ನಿನ್ನ ಗೆಸ್ಟ್ ಹೌಸ್ನಲ್ಲೇ ಇರ್ಬೋದು, ನನಗೆ ಯಾವ ಅಭ್ಯಂತರವೂ ಇಲ್ಲ ಎಂದು ರಮೇಶ್ ಕಡೆಗೆ ತಿರುಗಿ, ನೋಡು ರಮೇಶ್, ನಾನು ಇದುವರೆಗೂ ಕಾದಿದ್ದು ನಿನಗಾಗಿ. ನಿಮ್ಮ ಅಪ್ಪ ಮಾಡಿದ ತಪ್ಪು ನಾನು ಮಾಡಲ್ಲ.
ನನಗೆ ನನ್ನ ಮೂರು ಮಕ್ಕಳು ಒಂದೇ ಥರ. ನಿನ್ನ ತಂದೆ ಮಾಡಿದ್ದ ಆಸ್ತಿ ನೀವಿಬ್ಬರಿಗೂ, ಹಾಗೆ ನನ್ನ ಹೆಸರಲ್ಲಿರುವ ಆಸ್ತಿ ನನ್ನ ಮಗಳಿಗೆ ಎಂದವರ ಧ್ವನಿ ತಗ್ಗಿತ್ತು. ಅವಳೆಲ್ಲಿದ್ದಾಳೋ ಹೇಗಿದ್ದಾಳೋ ಗೊತ್ತಿಲ್ಲ, ನಾನು ಕಣ್ಣು ಮುಚ್ಚೋ ಮುನ್ನ ಒಮ್ಮೆ ಬಂದು ನೋಡಿದ್ರೆ ಸಾಕು ಎಂದು ಚೇರ್ ಮೇಲೆ ಕೂತರು ಎಮೋಷ್ನಲ್ ಆಗಿ. ರಮೇಶ್ ಅವರು ರಾಧಾ ಅಜ್ಜಿ ಅವರ ಕೈ ಹಿಡಿದು, ಅಮ್ಮ ನನಗೆ ಈ ಆಸ್ತಿ ಏನು ಬೇಡ, ನನ್ನ ಪಾಲಿನ ದೊಡ್ಡ ಆಸ್ತಿ ನನ್ನ ಹೆಂಡತಿ ಮಗ, ಅಷ್ಟು ಸಾಕು ನನಗೆ, ಇದೆಲ್ಲ ಏನು ಬೇಡ, ನೀವೀಗ ಸಮಾಧಾನವಾಗಿರಿ ಎಂದರು. ರಾಧಾ ಅವರು ಮಗನ ಮುಖ ನೋಡಿ ಪ್ರೀತಿಯಿಂದ, ನೀನು ಬೇಡ ಅಂದರೆ ನಾನು ಬಿಡಲ್ಲ, ಅದು ನಿನ್ನ ಹಕ್ಕು. ನನಗೆ ಆದಿ ನನ್ನ ಮೊಮ್ಮಗ, ನೀನು ಬೇಡ ಅಂದ್ರೂ ಅವನ ಹೆಸರಲ್ಲಿ ಮಾಡ್ತೀನಿ, ಆದರೆ ನಿನ್ನ ಪಾಲಿನದು ನಿನಗೆ. ನಾನು ಬದುಕಿದ್ದಾಗಲೇ ಇದು ಆಗಬೇಕು, ಲಾಯರ್ನ ಕರೆಸು ಎಂದು ಸುಪ್ರಿಯ ಅವರ ಕೈ ಹಿಡಿದು ತಮ್ಮ ರೂಮ್ಗೆ ಹೋಗ್ತಾರೆ. ಅಲ್ಲೇ ದೂರದಲ್ಲಿದ್ದ ಆದಿ ಮನದಲ್ಲೇ ನನ್ನ ಬಾಣ ಇನ್ನು ಬಾಕಿ ಇದೆ ದೊಡ್ಡಪ್ಪ, ಇನ್ನು ಸ್ವಲ್ಪ ಸಮಯಕ್ಕೆ ಅದು ಕೂಡ ಬ್ಲಾಸ್ಟ್ ಆಗತ್ತೆ, ನೋವು ಅಂದ್ರೆ ಏನು ಅಂತ ಗೊತ್ತು ಮಾಡಿಸ್ತೀನಿ ಎಂದು ನಾನು ಸ್ವಲ್ಪ ಹೊರಗೋಗಿ ಬರ್ತೀನಿ ಎಂದು ಹೊರಗೋಗ್ತಾನೆ. ಈತ ಮೇಲೆ ನಿಂತು ಇವರ ಮಾತುಕತೆಗಳನ್ನ ಕೇಳಿಸಿಕೊಳ್ಳುತ್ತಿದ್ದ ಆದ್ಯ ಮುಖ ಬಾಡಿತು. ಈಗಲೇ ಹೋಗಿ ಅಜ್ಜಿ ಮುಂದೆ ಇರುವ ಸತ್ಯ ಹೇಳಬೇಕು ಎನಿಸಿತು. ಆದ್ರೆ ಮತ್ತೊಮ್ಮೆ ತನ್ನ ಎಮೋಷನಲ್ನ ತಡೆದು ರೂಮ್ ಸೇರಿದವಳು ಆದಿಗೆ ಕಾಲ್ ಮಾಡಿದ್ಲು. ಆದಿ ಡ್ರೈವ್ ಮಾಡ್ತಿದ್ದ. ಪಿಕ್ ಮಾಡಿ ಹಲೋ ಎಂದ. ಆದ್ಯ ಏನು ಮಾತಾಡದೆ ಸೈಲೆಂಟ್ ಆಗಿ, ನನ್ನ ಸಂಜೆ ಹೊರಗೆ ಕರ್ಕೊಂಡು ಹೋಗ್ತೀಯಾ ಆದಿ ಎಂದಳು. ಅವಳ ಧ್ವನಿಯಲ್ಲಿ ನೋವಿದೆ ಅನ್ನೋದನ್ನ ಗಮನಿಸಿದ ಆದಿ, ನಾನು ನಿನ್ನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಆ್ಯಂಡ್ ಸ್ಪೆಷಲ್ ಗಿಫ್ಟ್ ಕೂಡ ಇದೆ ಎಂದು ಯಾರಿಗೋ ಕಾಲ್ ಮಾಡಿ ತನಗೇನು ಬೇಕು ಅದನ್ನು ಕೇಳಿ ಸಂಜೆ ಸಮಯಕ್ಕೆ ಬೇಕು ಎಂದ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.